ಹಾಯ್ ಸ್ನೇಹಿತರೆ, welcome to A M S Kannada. ತಾಳಿ ಸರದ ಬಗ್ಗೆ ಪ್ರತಿಯೊಬ್ಬ ಮಹಿಳೆಯು ತಿಳಿದುಕೊಳ್ಳಲೇಬೇಕಾದ ವಿಷಯ. ಹಿಂದೂ ಸಂಪ್ರದಾಯದಲ್ಲಿ ಮದುವೆ ಆದಂತಹ ಪ್ರತಿ ಮಹಿಳೆಯರಿಗೆ ಮಾಂಗಲ್ಯ ಎನ್ನುವುದು ಅತ್ಯಂತ ಅಮೂಲ್ಯವಾದ ಆಭರಣವಾಗಿದೆ. ಜನಿವಾರ ಮತ್ತು ಶಿವದಾರ ಹೇಗೆ ಪವಿತ್ರವಾಗಿದೆಯೋ ತಾಳಿಯು ಸ್ತ್ರೀಯರಿಗೆ ಅಷ್ಟೇ ಪವಿತ್ರವಾದದ್ದು. ಮಾಂಗಲ್ಯವು ಅಲಂಕಾರ ವಸ್ತುವಲ್ಲ, ಪವಿತ್ರವಾದ ವಸ್ತು. ಮದುವೆಯಾದ ನಂತರ ತಾಳಿ ಎಲ್ಲ ಸಮಯದಲ್ಲೂ ಕೊರಳಲ್ಲಿ ಇರಬೇಕಾಗಿರುತ್ತದೆ. ಎಂಥ ಪುರುಷನಾದರೂ ತಾಳಿಯನ್ನು ನೋಡಿದ ಕೂಡಲೇ ಕೈ ಮುಗಿದು ತಲೆ ತಗ್ಗಿಸುವಂತಹ ಮಹತ್ವ ತಾಳಿಗಿದೆ. ಶುಭಲಗ್ನ ಮುಹೂರ್ತದಲ್ಲಿ ಗುರು ಹಿರಿಯರ ಸಮ್ಮುಖದಲ್ಲಿ ಅವರ ಆಶೀರ್ವಾದ ಪಡೆದು ಪವಿತ್ರ ಅರಿಶಿಣ ದಾರದಲ್ಲಿ ಕಟ್ಟಿರುವ ತಾಳಿಯನ್ನು ಗಂಡು ಹೆಣ್ಣಿಗೆ ಕಟ್ಟಿದರೆ ಹಿಂದೂ ಸಂಪ್ರದಾಯದಲ್ಲಿ ದಂಪತಿಗಳು ಎಂದರ್ಥ. ಮಂಗಳಸೂತ್ರ ಎಂದರೆ ಕರಿಮಣಿ, ಹವಳ, ತಾಳಿಯ ಜೋಡಣೆ. ಪತಿಯ ದೀರ್ಘಾಯುಷ್ಯಕ್ಕಾಗಿ ಪತ್ನಿ ಇದನ್ನು ಪ್ರತಿ ಕ್ಷಣ ಧರಿಸಬೇಕು. ಆದರೆ ಕಾಲ ಬದಲಾದಂತೆ ಮಂಗಳಸೂತ್ರದ ವಿನ್ಯಾಸಗಳು, ಧರಿಸುವ ಬಗೆಯೂ ಬದಲಾಗಿದೆ. ಆದರೆ ಮಾಂಗಲ್ಯಕ್ಕೆ ಇರುವ ದೈವಿಕ ಮಹತ್ವ ಬದಲಾಗಿಲ್ಲ. ಮಾಂಗಲ್ಯದ ವಿಚಾರದಲ್ಲಿ ಮಹಿಳೆಯರು ಇಂತಹ ತಪ್ಪುಗಳನ್ನು ಮಾಡುವುದರಿಂದ ಗಂಡ ಹೆಂಡತಿಯ ಮಧ್ಯೆ ಕಲಹಗಳು ಉಂಟಾಗುತ್ತವೆ. ತಾಳಿಯನ್ನು ಏಕೆ ತೆಗೆಯಬಾರದು ಗೊತ್ತಾ? ಮಂಗಳಸೂತ್ರ ಧರಿಸುವುದರಿಂದ ಗಂಡನ ಆರೋಗ್ಯ, ಆಯಸ್ಸು, ಗಂಡನ ಏಳಿಗೆ, ಅಭಿವೃದ್ಧಿ ಎಲ್ಲವನ್ನೂ ಪ್ರತಿನಿಧಿಸುತ್ತದೆ. ತಮ್ಮ ಮಂಗಳಸೂತ್ರವನ್ನು ಇನ್ನೊಬ್ಬರಿಗೆ ಕೊಡಬಾರದು. ಇದರಿಂದ ಗಂಡನ ಆಯಸ್ಸು ಕಡಿಮೆಯಾಗುತ್ತದೆ. ಮಂಗಳಸೂತ್ರವನ್ನು ಹೊರಗಡೆ ಕಾಣಿಸುವಂತೆ ಧರಿಸಬಾರದು. ಇದರಿಂದ ಮಾಂಗಲ್ಯಕ್ಕೆ ದೃಷ್ಟಿಯಾಗುತ್ತದೆ. ಬೆಳಗ್ಗೆ ಎದ್ದ ತಕ್ಷಣ ತಾಳಿಸರ ಬೆನ್ನಿಗೆ ಬಿದ್ದರೂ ಅದನ್ನು ಸರಿಪಡಿಸದೇ ಇರುವ ಹೆಂಗಸರು ಮನೆಗೆ ದರಿದ್ರ ತರುತ್ತಾರೆ. ಹೆಣ್ಣು ಮಕ್ಕಳು ಯಾವಾಗ ಬೇಕೋ ಆವಾಗ ಶುಕ್ರವಾರ ಮತ್ತು ಮಂಗಳವಾರ ವಿಶೇಷವಾದ ಹಬ್ಬ ಹರಿದಿನಗಳಲ್ಲಿ ಕತ್ತಿನಿಂದ ತಾಳಿಯನ್ನು ಬಿಚ್ಚಿಡುವ ತಪ್ಪನ್ನು ಮಾಡಬಾರದು. ಸ್ನಾನ ಮಾಡುವಾಗ ತಾಳಿಸರ ಬಿಚ್ಚಿಟ್ಟು ಸ್ನಾನ ಮಾಡುವ ಹೆಂಗಸರೇ ಎಚ್ಚರ. ಹೊತ್ತು ಗೊತ್ತಿಲ್ಲದೆ ತಾಳಿಸರ ತೆಗೆಯಬೇಡಿ. ಮಂಗಳಸೂತ್ರದಲ್ಲಿರುವ ಕರಿಮಣಿಯನ್ನು ಯಾವುದೇ ಕಾರಣಕ್ಕೂ ತೆಗೆಯಬಾರದು. ಆ ಕರಿಮಣಿಯು ದುಷ್ಟಶಕ್ತಿ ಮತ್ತು ಕೆಟ್ಟ ದೃಷ್ಟಿಯಿಂದ ಮಹಿಳೆಯ ಗಂಡನನ್ನು ಮತ್ತು ಕುಟುಂಬವನ್ನು ಕಾಪಾಡುತ್ತದೆ. ಮಂಗಳಸೂತ್ರದ ಮತ್ತೊಂದು ಮಹತ್ವವೆಂದರೆ ಅದು ಎದೆಯ ಭಾಗದ ಉಷ್ಣತೆಯನ್ನು ಹೀರಿಕೊಳ್ಳುತ್ತದೆ. ಕರಿಮಣಿಯನ್ನು ಪದೇ ಪದೇ ತೆಗೆಯುವುದರಿಂದ ಗಂಡನ ಆಯಸ್ಸಿಗೆ ಕುತ್ತು ಬರುತ್ತದೆ. ಇನ್ನು ಮಂಗಳವಾರ ಮತ್ತು ಶುಕ್ರವಾರ ಯಾವುದೇ ಕಾರಣಕ್ಕೂ ತಾಳಿಯನ್ನು ಪದೇ ಪದೇ ಬದಲಿಸಬಾರದು. ಗುರುವಾರದ ದಿನ ಬದಲಾಯಿಸಬಹುದು. ಒಂದು ವೇಳೆ ಮಾಂಗಲ್ಯವನ್ನು ಬದಲಾಯಿಸಬೇಕಾದರೆ ಅರಿಶಿನ ದಾರಕ್ಕೆ ತಾಳಿಯನ್ನು ಏರಿಸಿ ಕುತ್ತಿಗೆಗೆ ಹಾಕಿಕೊಂಡ ನಂತರ ಬದಲಾಯಿಸಬೇಕು.
ಎಷ್ಟೋ ಜನ ಹೆಣ್ಣು ಮಕ್ಕಳು ಬಟ್ಟೆ ಪಿನ್ನನ್ನು ಮಾಂಗಲ್ಯಕ್ಕೆ ಹಾಕಿಕೊಂಡಿರುತ್ತಾರೆ. ಬಟ್ಟೆ ಪಿನ್ನು ಕಬ್ಬಿಣದ ವಸ್ತು. ಕಬ್ಬಿಣದ ವಸ್ತುವಿನ ಮೇಲೆ ಶನಿಯ ಪ್ರಭಾವವಿರುತ್ತದೆ. ಅಂದರೆ ಶನಿದೇವರಿಗೆ ಕೋಪ ತರಿಸುವ ವಸ್ತು ಎಂದರೆ ಕಬ್ಬಿಣ. ಹಾಗಾಗಿ ಬಟ್ಟೆ ಪಿನ್ನನ್ನು ಮಂಗಳಸೂತ್ರದಲ್ಲಿ ಧರಿಸಬಾರದು. ಬಟ್ಟೆ ಪಿನ್ನನ್ನು ಮಾಂಗಲ್ಯದಲ್ಲಿ ಧರಿಸುವುದರಿಂದ ಗಂಡ ಹೆಂಡತಿಯ ನಡುವೆ ಕಲಹಗಳು, ಭಿನ್ನಾಭಿಪ್ರಾಯಗಳು ಉಂಟಾಗುತ್ತವೆ, ಶತ್ರುತ್ವ ಹೆಚ್ಚಾಗುತ್ತದೆ. ಮಾಂಗಲ್ಯಕ್ಕೆ ವಿಶೇಷವಾದ ಶಕ್ತಿ ಇದೆ. ಇದಕ್ಕೆ ಶಿವಶಕ್ತಿ ಸ್ವರೂಪ ಎಂದು ಕರೆಯುತ್ತಾರೆ. ಗಂಡನಿಗೆ ಆಯಸ್ಸು ಕಡಿಮೆಯಾಗಬಾರದು ಎಂದರೆ ಮಾಂಗಲ್ಯದಲ್ಲಿ ಕಬ್ಬಿಣದ ವಸ್ತುಗಳನ್ನು ಧರಿಸಬಾರದು. ಮದುವೆಯಾದ ಗಂಡಸರು ಕೂಡ ಮಾಂಗಲ್ಯಕ್ಕೆ ವಿಶೇಷವಾದ ಗೌರವ ಕೊಡಬೇಕು. ಅತ್ಯಂತ ಉದ್ದವಾದ ಮಾಂಗಲ್ಯ ಸರವನ್ನು ಹಾಕಬಾರದು. ಮಾಂಗಲ್ಯದ ಉದ್ದ ನಮ್ಮ ಎದೆಗೆ ತಾಗುವಷ್ಟು ಅಷ್ಟೇ ಇರಬೇಕು. ತಾಳಿಯ ಮುಂಭಾಗಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ಸುಮ್ಮನಾಗಬಾರದು. ತಾಳಿಯ ಹಿಂಭಾಗಕ್ಕೂ ಕೂಡ ಅರಿಶಿನ ಕುಂಕುಮವನ್ನು ಹಚ್ಚಬೇಕು. ಮಾಂಗಲ್ಯದ ಪಕ್ಕದಲ್ಲಿ ಕರಿಮಣಿ ಹಾಕುವುದು ಹಿಂದೂ ಸಂಪ್ರದಾಯದಲ್ಲಿ ಹಿಂದಿನಿಂದಲೂ ನಡೆದುಕೊಂಡು ಬಂದಂಥ ಪದ್ಧತಿ. ಕರಿಮಣಿಯನ್ನು ಮಾಂಗಲ್ಯದಲ್ಲಿ ಧರಿಸುವುದರಿಂದ ಮಾಂಗಲ್ಯದ ಮೇಲೆ ಕೆಟ್ಟ ದೃಷ್ಟಿ ಬೀಳುವುದಿಲ್ಲ, ಯಾವುದೇ ತೊಂದರೆಗಳು ಆಗುವುದಿಲ್ಲ, ಗಂಡನ ಆಯಸ್ಸು ಹೆಚ್ಚಾಗುತ್ತದೆ. ತಾಳಿಯನ್ನು ಯಾವಾಗಲೂ ಮರೆಮಾಚಿ ಇಡಬೇಕು. ಎಲ್ಲರಿಗೂ ಕಾಣುವಂತೆ ಧರಿಸುವುದರಿಂದ ಮಾಂಗಲ್ಯಕ್ಕೆ ದೃಷ್ಟಿಯಾಗುತ್ತದೆ. ಇದರಿಂದ ಗಂಡ ಹೆಂಡತಿಯ ನಡುವೆ ಕಲಹಗಳು ಮತ್ತು ಭಿನ್ನಾಭಿಪ್ರಾಯಗಳು ಉಂಟಾಗುತ್ತವೆ. ಕರಿಮಣಿಯನ್ನು ಶಿವನಿಗೆ ಹೋಲಿಸುತ್ತಾರೆ ಮತ್ತು ತಾಳಿಯನ್ನು ಕಟ್ಟುವ ಅರಿಶಿನ ದಾರವನ್ನು ಪಾರ್ವತಿಗೆ ಹೋಲಿಸುತ್ತಾರೆ. ಎರಡನ್ನೂ ಜೊತೆಯಾಗಿ ಹಾಕುವುದರಿಂದ ಶಿವಪಾರ್ವತಿ ಇಬ್ಬರ ಆಶೀರ್ವಾದ ಇರುತ್ತದೆ. ಇಬ್ಬರ ವೈವಾಹಿಕ ಜೀವನವು ಶಿವಪಾರ್ವತಿಯರಂತೆ ಇರಲಿ ಎಂಬ ಉದ್ದೇಶದಿಂದ ಮಾಂಗಲ್ಯದಲ್ಲಿ ಕರಿಮಣಿಯನ್ನು ಹಾಕಬೇಕೆನ್ನುತ್ತಾರೆ. ಕಪ್ಪು ಕರಿಮಣಿಗಳು ಶನಿಗ್ರಹದ ಸಂಕೇತವಾಗಿದೆ. ಅದರಲ್ಲಿರುವ ಚಿನ್ನ ಗುರುತತ್ವವನ್ನು ಹೊಂದಿದೆ. ಶನಿ ಮತ್ತು ಗುರುವಿನ ಪರಸ್ಪರ ಕ್ರಿಯೆಯು ದಾಂಪತ್ಯದಲ್ಲಿ ಸಂತೋಷವನ್ನು ಸೂಚಿಸುತ್ತದೆ. ಆದರೆ ಕೆಲವೊಬ್ಬರು ತಾಳಿಯ ಪಕ್ಕದಲ್ಲಿ ಕರಿಮಣಿ ಹಾಕಿಕೊಂಡರೆ ಕಷ್ಟಗಳು ಹೆಚ್ಚಾಗುತ್ತದೆ ಎಂದು ಹೇಳುತ್ತಾರೆ. ಆದರೆ ಸತ್ಯವೆಂದರೆ ತಾಳಿಯ ಪಕ್ಕದಲ್ಲಿ ಕರಿಮಣಿಯನ್ನು ಹಾಕಿಕೊಳ್ಳಲೇಬೇಕು. ಮಂಗಳಸೂತ್ರವನ್ನು ಧರಿಸುವುದರಿಂದ ರೋಗ ನಿರೋಧ ಶಕ್ತಿ ಹೆಚ್ಚಾಗುತ್ತದೆ. ದೇಹದಲ್ಲಿ ರಕ್ತದ ಹರಿವನ್ನು ನಿಯಂತ್ರಿಸುತ್ತದೆ. ರಕ್ತದ ಒತ್ತಡವನ್ನು ನಿಯಂತ್ರಿಸುತ್ತದೆ. ಮಹಿಳೆಯರ ಎದೆಭಾಗದಲ್ಲಿರುವ ಉಷ್ಣತೆಯನ್ನು ಹೀರಿಕೊಳ್ಳುತ್ತದೆ. ಈ ಮಾಹಿತಿ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thanks for watching.